ಯಶೋಧೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋಧೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಬಿಸಿ ನೀರು ಕಾಸಬೇಡ ಅಮ್ಮ ನೀನು ಗುಕ್ಕಚ್ಚಿ ಮಾಡಬೇಡ, ಬಿಸಿ ನೀರು ಕಾಸಬೇಡ ಅಮ್ಮ ನೀನು ಗುಕ್ಕಚ್ಚಿ ಮಾಡಬೇಡ. ಬಿಸಿ ಮಮ್ಮು ಉಪ್ಪು ಕಾಯಿ ಅಮ್ಮ ನಾನು ಉಣ್ಣಲಾರೆ, ಬಿಸಿ ಮಮ್ಮು ಉಪ್ಪು ಕಾಯಿ ಅಮ್ಮ ನಾನು ಉಣ್ಣಲಾರೆ, ಉತ್ತತ್ತಿ ಹಣ್ಣು ಬೆಣ್ಣೆ ತಿಂತೇನೆ. ಯಶೋಧೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಕಳ್ಳ ಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ, ಕಳ್ಳ ಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲು ಬಾಯು ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲು ಬಾಯು ನೋಯುತ್ತಿದೆ, ವಲ್ಲಭೆಯರ ಎನ್ನ ಗೋಪಿ ಕೊಲ್ಲುತ್ತಾರೆ. ಯಶೋಧೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಸುಮ್ಮನೆ ಮಲ್ಗಬೇಡ ಅಮ್ಮ ನೀನು ಎನ್ನ ಕಡೆ ಮೋರೆ ಮಾಡೆ, ಸುಮ್ಮನೆ ಮಲ್ಗಬೇಡ ಅಮ್ಮ ನೀನು ಎನ್ನ ಕಡೆ ಮೋರೆ ಮಾಡೆ. ಚಿಕ್ಕ ಹಾವು ಕಂಡೇನ ಅಂಜಿಕೆ ಬರುತ್ತಿದೆ, ಚಿಕ್ಕ ಹಾವು ಕಂಡೇನ ಅಂಜಿಕೆ ಬರುತ್ತಿದೆ, ಕ್ಷಣ ಹೊತ್ತು ಎನ್ನ ಕೂಡ ಮಾತಾಡೆ. ಯಶೋಧೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತ ಕರೆದು ತಾರೆ, ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತ ಕರೆದು ತಾರೆ. ಈಕ್ಷಿಸಿ ನಲಿವಂಥ ಪುರಂದರ ವಿಠಲನ, ಈಕ್ಷಿಸಿ ನಲಿವಂಥ ಪುರಂದರ ವಿಠಲನ, ಒಂದು ಬಾರಿ ಮುತ್ತಾಡಿ ಚಂದ ನೋಡೆ. ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಎನ್ನನು ಎತ್ತಿಕೊಳ್ಳಮ್ಮ, ಎನ್ನನು ಎತ್ತಿಕೊಳ್ಳಮ್ಮ.